ಹಾಯ್ ಫ್ರೆಂಡ್ಸ್, ಇವತ್ತೊಂದು ಹೊಸ ರೆಸಿಪಿ ಜೊತೆ ಬಂದೀನಿ. ಅದುವೇ ಕ್ಯಾಬೇಜ್ ಮಸಾಲ ಫ್ರೈ. ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಾವು ಹೇಗೆ ಮಾಡ್ತೀವಂತ ನೋಡೋಣ ಬನ್ನಿ. ರೆಸಿಪಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಈರುಳ್ಳಿ 1 ಕಪ್ಪು ಮತ್ತು ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ ಮತ್ತು ಅರ್ಧ ಇಂಚು ಶುಂಠಿನ ತೊಗೊಂಡಿನಿ ಇಲ್ಲಿ, ಮತ್ತು 2 ಟೊಮ್ಯಾಟೊ, ಒಂದು ಬೌಲಷ್ಟು ನಾನು ಕ್ಯಾಬೇಜನ್ನು ಸಣ್ಣದಾಗಿ ಹರ್ಚ್ಕೊಂಡು ಇಟ್ಕೊಂಡಿನಿ. ಮತ್ತು 2 ಟೇಬಲ್ ಸ್ಪೂನ್ ಹೆಸರುಬೇಳೆಯನ್ನು ನೀರಲ್ಲಿ ನೆನೆಸಿಟ್ಕೊಂಡಿನಿ. ಅರ್ಧ ಗಂಟೆ ನೆನೆಸಿಟ್ಟರೆ ಸಾಕಾಗುತ್ತೆ. ಇದು ಬಂದು ಮೇನ್ ಇಂಗ್ರೀಡಿಯೆಂಟ್ಸ್. ಇಷ್ಟಿದ್ದರೆ ತುಂಬ ಚೆನ್ನಾಗಿ ಆಗುತ್ತೆ. ಏನು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಇಟ್ಕೊಂಡಿದ್ದೆಲ್ಲ ಅದರದ್ದು ಪೇಸ್ಟನ್ನು ರೆಡಿ ಮಾಡ್ಕೊಂಡಿನಿ. ಇವಾಗ ಒಂದು ಕಡಾಯಿ ತೊಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ, ಜೀರಿಗೆ ಹಾಕಿ, ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು. ಅದಕ್ಕೆ 1 ಕಪ್ ಈರುಳ್ಳಿ ನಾನು ಕಟ್ ಮಾಡ್ಕೊಂಡಿದ್ದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿಯೇ ಫ್ರೈ ಮಾಡಿಕೊಂಡ್ರೆ ಅದು ಹಸಿ ವಾಸನೆ ಹೋಗುತ್ತೆ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಆಮೇಲೆ ಕ್ಯಾಬೇಜ್ ಒಂದು ಬೌಲಷ್ಟು ತೊಗೊಂಡಿದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇಲ್ಲಿ ನಾನು ನೀರು ಬಳಸೋದಿಲ್ಲ, ಹಾಗಾಗಿ ನಾನು ಎಣ್ಣೆಯೊಳಗೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಹೋಗ್ತೀನಿ. ಕ್ಯಾಬೇಜ್ ಬಳಸೋದ್ರಿಂದ ತುಂಬಾ ಉಪಯೋಗವಿದೆ. ಅದರಲ್ಲಿ ವಿಟಮಿನ್ ಸಿ, ಕೆ ಮತ್ತು ಫೈಬರ್ ಅಂಶ ತುಂಬ ಜಾಸ್ತಿ ಇದೆ. ನಾವು ತುಂಬ ಯೂಸ್ ಮಾಡೋದ್ರಿಂದ ಹಾರ್ಟಿಗೆ ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಹೆಲ್ತಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವು ಜಾಸ್ತಿನೇ ಕ್ಯಾಬೇಜ್ ಯೂಸ್ ಮಾಡೋದು ಬೆಟ್ರ್ ಅಂತ ಅನಿಸುತ್ತೆ. ಮೆಣಸಿನ್ಕಾಯ್ದು ಪೇಸ್ಟ್ನು ಚೆನ್ನಾಗಿ ಹಾಕಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ಇಲ್ಲಿ ನೋಡ್ಬೋದು, ಚೆನ್ನಾಗಿ ಅದೇ ಎಣ್ಣೆಯೊಳಗೆ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ಇನ್ನೂವರೆಗೂ ನೀರು ಬಳಸಿಲ್ಲ. ಇವಾಗ 1 ಟೀ ಸ್ಪೂನು ಅರಿಶಿಣ ಮತ್ತು ಅದಕ್ಕೆ 1 ಟೀ ಸ್ಪೂನು ಗರಂ ಮಸಾಲ ಯೂಸ್ ಮಾಡೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇಲ್ಲಿ ಅದ್ರದ್ದು ಎಲೆಕೋಸಿನ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಇವಾಗ ನಾನು ಟೊಮೆಟೊ ಯೂಸ್ ಮಾಡ್ತೀನಿ 1 ಕಪ್ಪು. ಸೊ ಇಲ್ಲಿ ಟೊಮೊಟೊ ಯಾಕೆ ಲಾಸ್ಟಿಗೆ ಯೂಸ್ ಮಾಡ್ತೀನಿ ಅಂದರೆ, ಇದು ನೀರಿನ ಅಂಶ ಇರೋದ್ರಿಂದ ಇದು ಬಿಟ್ಕೋತಾ ಹೋಗುತ್ತೆ. ಹಾಗಾಗಿ ಅದು ಚೆನ್ನಾಗಿ ಫ್ರೈ ಆಗಲ್ಲ ಅಂತೇಳಿ ಫಸ್ಟಿಗೆ ಅದು ಫ್ರೈ ಮಾಡಿಕೊಂಡು ಇವಾಗ ಟೊಮೆಟೊ ಹಾಕಿ ಸ್ವಲ್ಪ ಮುಚ್ಚೋದು ಇಡ್ತೀನಿ. ಅದರಿಂದ ಅದು ಟೊಮೆಟೊ ಸ್ವಲ್ಪ ನೀರು ಬಿಟ್ಟಂಗೆ ಆಗುತ್ತೆ. ಹಾಗಾಗಿ ಕ್ಯಾಬೇಜ್ ಅದ್ರ ಜೊತೆ ಚೆನ್ನಾಗಿ ಬೇಯುತ್ತೆ. ನಾನು ಕ್ಯಾಬೇಜ್ನ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೀನಿ. ಸೊ ನೋಡ್ಬೋದು ಇವಾಗ ಫುಲ್ ಚೆನ್ನಾಗಿ ಬೆಂದಿದೆ ಅದು ಟೊಮೆಟೊ ನೀರಿನ ಅಂಶ ಬಿಟ್ಟಿರೋದ್ರಿಂದ. ಇವಾಗ ಲಾಸ್ಟಿಗೆ ನಾನು ಅದೇನು ಹೆಸರುಬೇಳೆ ನೆನೆಸಿಟ್ಟಿದ್ನಲ್ಲ ಅದು ನೀರಿನ ಸಮೇತ ಹಾಕ್ತೀನಿ. ಸೊ ಇಲ್ಲಿ ನಾನು ನೀರಿನ ಅಂಶ 1 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ದಂಗಾಗಿದೆ. ಸೊ ಇವಾಗ ಅದು ಹೆಸರು ಬೇಳೆನೂ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಅದು ನೀರನ್ನು ತೆಗಿಲಿಲ್ಲ, ಅದ್ರ ಜೊತೆನೇ ಚೆನ್ನಾಗಿ ಬೇಯಲಿ ಅಂತೇಳಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಡ್ತೀನಿ. ಸೊ ಇದರಿಂದ ಅದು ಹೆಸರು ಬೇಳೆನೂ ಚೆನ್ನಾಗಿ ಬೇಯುತ್ತೆ, ಅದ್ರ ಜೊತೆಗೆ ತರಕಾರಿನೂ ಚೆನ್ನಾಗಿ ಬೇಯುತ್ತೆ. ನೋಡ್ಬೋದು, ನಾನು ಜಾಸ್ತಿ ಎಣ್ಣೆನೂ ಹಾಕಿಲ್ಲ ಮತ್ತು ಜಾಸ್ತಿ ನೀರು ಹಾಕಿಲ್ಲ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಬಟ್ ಸ್ವಲ್ಪ ಟೈಮ್ ತಗೊಳುತ್ತೆ, ನಾವು ಸ್ವಲ್ಪ ನೀಟಾಗಿ ಬೇಯಿಸಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮದು ಕ್ಯಾಬೇಜ್ದು ಮಸಾಲ ಫ್ರೈ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ಬಂದಿದೆ, ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಕ್ಯಾಬೇಜ್ ಜೊತೆ ಹೆಸರುಬೇಳೆ ಯೂಸ್ ಮಾಡೋದ್ರಿಂದ ಕ್ಯಾಬೇಜ್ದು ಟೇಸ್ಟ್ ಡಬಲ್ ಆಯಿತು ಮತ್ತು ಹೆಸರುಬೇಳೆದನ್ನು ಬೆನಿಫಿಟ್ಸ್ ನಮಗೆ ಸಿಕ್ಕಂಗಾಯಿತು. ಹಾಗಾಗಿ ಪಲ್ಯ ಟೇಸ್ಟ್ ಡಬಲ್ ಆಯಿತು ಅಂತ ಹೇಳ್ಬೋದು. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.